ಈಗ ಬಲಭೀಮ್ ದೇವಸ್ಥಾನದಲ್ಲಿ ನಮ್ಮ ಆಚಾರ್ಯರಿದ್ದಾರೆ, ಅವರನ್ನ ಒಂದೆರಡು ಮಾತು ಮಾತಾಡಿಸ್ತೀನಿ.
ನನ್ನ ಹೆಸರು ಆನಂದಾಚಾರ್ ಅಂತ. ನಮ್ಮದು ಇಲ್ಲೇ ಪಕ್ಕದಲ್ಲಿ ಜೀರಂಕಲಿಗೆ ಅಂತ ನಮ್ಮ ಪ್ರಾಪರ್ ಊರು. ನಾವೆಲ್ಲ ಒಂದೇ ಕುಟುಂಬದವ್ರು ನಾವೆಲ್ಲರೂ. ನಾವು ನಮ್ಮ ತಲೆಮಾರದಿಂದ ನಮ್ಮ ಮುತ್ತಜ್ಜ ಅವರೆಲ್ಲ ಪರಂಪರೆಯಿಂದ ನಮ್ಮ ಈ ಭೀ ಬಲಭೀಮ ದೇವರ ಅನುಗ್ರಹದಿಂದಲೇ ನಾವೆಲ್ಲರೂ ಕೂಡ ನಾವು ಒಂದೊಂದು ಉತ್ತಮ ಹಂತದಲ್ಲಿ ನಾವು ನೆಲೆಸಿದ್ದೀವಿ. ನಾವು ಜೀರಂಕಲಿ ಊರಲ್ಲಿ ಹುಟ್ಟಿ ಬೆಳೆದದ್ದು. ಇಲ್ಲಿ ಪಕ್ಕದಲ್ಲಿ ಒಂದು ಮೂರು ಕಿಲೋಮೀಟರ್ ಇದೆ. ಆ ಜೀರಂಕಲಿ ಊರದಿಂದ ನಾವು ಮತ್ತೆ ಬೇರೆ ಬೇರೆ ಊರಲ್ಲಿ ನಾವು ಒಂದು ಊರಲ್ಲಿ ವಾಸಿಸಿದ್ದೀವಿ. ಬಿಜಾಪುರದಲ್ಲಿ ಕೆಲವು ಇದ್ದೀವಿ, ರಾಯಚೂರಲ್ಲಿ, ಅನೇಕ ಅನೇಕ ಊರಲ್ಲಿ, ಬೆಂಗಳೂರು, ಹೀಗೆ ಅನೇಕ ಊರಲ್ಲಿ ನಾವೆಲ್ಲ ವಾಸಿಸಿದ್ದೀವಿ. ಜತ್ತು, ಹೀಗೆ ಅನೇಕ ಊರಲ್ಲಿ ಇದ್ದೀವಿ. ನಾವು ವರ್ಷದಲ್ಲಿ ಸುಮಾರು ಅನೇಕ ಬಾರಿ ನಾವಿಲ್ಲಿ ಬಲಭೀಮ ದೇವರ ಸನ್ನಿಧಾನದಲ್ಲಿ ಬರ್ತೀವಿ. ಇಲ್ಲಿ ಬಲಭೀಮ ದೇವರ ಸನ್ನಿಧಾನ ಇದು ಬಹಳ ಜಾಗೃತವಾದದ್ದು. ನಮ್ಮ ಇಡೀ ಪರಂಪರೆಗೆ, ನಮ್ಮ ಇಡೀ ಮನೆತನದವರಿಗೆ ಆ ಬಲಭೀಮ ದೇವರ ಅನುಗ್ರಹ ಅದು ಬಹಳ ಅಪಾರವಾಗಿದೆ. ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ, ಅಂದರೆ ಅದು ಸುಮಾರು ನಮ್ಮ ಅಜ್ಜ ಮುತ್ತಜ್ಜನ ಕಾಲಕ್ಕೂ ಮತ್ತು ಈಗೂ ಆ ಹನುಮನ್ ದೇವರಲ್ಲಿ ಬೆಳವಣಿಗೆ ವ್ಯತ್ಯಾಸ ಆಗಿದೆ ಅಂತ ಹೇಳಿ ಅವ್ರು ಗಮನಿಸಿದವರು ಹೇಳ್ತಾರೆ ಹಿರಿಯರು. ಅಂದರೆ ಆಗಿನವರ ನೋಡಿದ್ದಕ್ಕೂ ಮತ್ತು ಅವರು ಈಗ ನೋಡೋದಕ್ಕೂ ಆ ಹನುಮನ್ ದೇವರ ರೂಪದಲ್ಲಿಯೂ ಹನುಮನ್ ದೇವರ ಆ ಗಾತ್ರದಲ್ಲಿಯೂ ಕೂಡ ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ಇದು ಕೇವಲ ಒಂದು ವಿಗ್ರಹ ಇಟ್ಟು ಪೂಜೆ ಮಾಡಿದ್ದಲ್ಲ, ಇದು ಇದು ಆ ದೇವರು ಸಾಕ್ಷಾತ್ತಾಗಿ ನೆಲೆಸಿದ್ದಾನೆ ಬಲಭೀಮ ದೇವರಲ್ಲಿ. ಆ ಬಲಭೀಮ ದೇವರು ಅಂದರೆ ಹನುಮಂತ ದೇವರು ಮೂಲ ರೂಪಿ ವಾಯುದೇವರಂತ. ಆ ವಾಯುದೇವರ ಮೂಲ ರೂಪದಲ್ಲಿ ಅವರಿಗೆ ನಾಲ್ಕು ಭುಜಗಳಿವೆ, ನಾಲ್ಕು ಬಾಹುಗಳಿವೆ. ಅಂದ್ರೆ ಅವರು ಹನುಮಂತ ದೇವರಾಗಿ ಹುಟ್ಟಿದಾಗ, ಅವತಾರ ಮಾಡಿದಾಗ ಅಂಜನಾದೇವಿ ಮತ್ತು ಕೇಸರಿ ಎನ್ನುವಂತಹ ಆ ದೇವತೆಗಳಲ್ಲಿ ಅವ್ರು ಅವ್ರು ಹುಟ್ಟಿ ಬಂದಾರೆ. ಆಗ ಅವರು ಆಂಜನೇಯ ಹನುಮಂತ ದೇವರಂತ ಪ್ರಸಿದ್ಧರಾದರು. ಅವರು ರಾಮದೇವರ ಸೇವೆಗಾಗಿಯೇ ತಮ್ಮ ಜೀವನ ಮುಡಿಪಾಗಿಟ್ಟಿದ್ದಾರೆ. ಅಂತ ಮಹಾ ಭಕ್ತಿ ಪುರುಷ ಹನುಮಂತ ದೇವರು. ಆದರೆ ಹನುಮಂತ ದೇವರ ಮೂಲ ರೂಪ ಅವರು ವಾಯುದೇವರಂತ ಹೇಳಿ. ಆ ವಾಯುದೇವರು ನಮಗೂ ನಿಮಗೂ ಯಾವಾಗಾಲೂ ಆ ವಾಯುದೇವರ ರಕ್ಷಣೆ ಬೇಕೇ ಬೇಕು ನಮಗೆ. ನಮ್ಮ ದೇಹದ ಒಳಗೂ ಇದ್ದಾರೆ, ನಮ್ಮ ದೇಹದ ಹೊರಗೂ ಇದ್ದಾರೆ. ಅವರು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಎನ್ನುವಂತಹ ಐದು ರೂಪದಿಂದ ನಮ್ಮ ದೇಹದೊಳಗೆ ರಕ್ಷಣೆ ಮಾಡ್ತಾರೆ. ನಮ್ಮ ಇಡೀ ಬ್ರಹ್ಮಾಂಡದಲ್ಲಿ ಭೂಮಿಯ ಒಳಗೆ, ಭೂಮಿಯ ಹೊರಗೆ ರಕ್ಷಣೆ ಮಾಡ್ತಾರೆ. ಅಂತಹ ವಾಯುದೇವರು ಅವರ ಮೂಲ ರೂಪದಿಂದ ನಮ್ಮ ಊರಲ್ಲಿ ನೆಲೆಸಿದ್ದಾರೆ ಅಂದ್ರೆ ಅದೊಂದು ದೊಡ್ಡ ಭಾಗ್ಯ, ಒಂದು ದೊಡ್ಡ ಸೌಭಾಗ್ಯ. ಆ ಹನುಮಂತ ದೇವರು ಅಭಯ ಹಸ್ತ ಹಿಡ್ಕೊಂಡಿದ್ದಾರೆ ಒಂದು, ಮತ್ತು ಆ ನಮಗೇನು ಬೇಕಂತ ನಮಗೆಲ್ಲ ಕಷ್ಟ ಪರಿಹಾರ ಮಾಡುವಂತಹ ಒಂದು ಹಸ್ತ ಇಟ್ಕೊಂಡಿದ್ದಾರೆ. ಅಂತ ಹನುಮಂತ ದೇವರ ಹತ್ರ ನಾವು ಬಂದು ಅವರಿಗೆ ನಮ್ಮ ರಕ್ಷಣೆ ಮಾಡುವಂತ ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಮ್ಮ ದೇಹದ ಪ್ರತಿಯೊಂದು ಚಟುವಟಿಕೆಯನ್ನ ಹನುಮಂತ ದೇವರು ರಕ್ಷಣೆ ಮಾಡ್ತಿರ್ತಾರೆ ಬಲಭೀಮ ರೂಪದಿಂದ. ಅವರಿಗೆ ಆ ಅನೇಕ ಸ್ತೋತ್ರಗಳಿವೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಂಚ ಸ್ಮರಣಾರ್ಭವೇತ್ ಅಂತ ಹೇಳಿ ನಾವ್ಯಾರು ಪ್ರಾರ್ಥನೆ ಮಾಡ್ಕೊಳ್ತಾರಲ್ಲ ಅಂಥವರಿಗೆ ಎಲ್ಲ ವಿಧವಾದಂಥ ಇಷ್ಟಾರ್ಥಗಳನ್ನ ಆ ಹನುಮಂತ ದೇವರು ಅನುಗ್ರಹ ಮಾಡೇ ಮಾಡ್ತಾರೆ. ವೇದ ಹೇಳ್ತದೆ, ಸರಕ್ಷತಿ ಯೋಹಿ ಗರ್ಭೆ. ನಾವು ದೇವರಲ್ಲಿ ಗುರುಗಳಲ್ಲಿ ಹೇಗೆ ನಾವು ಭಕ್ತಿ ಇಡಬೇಕು ಅಂತಂದ್ರೆ, ಆ ನಮಗೆ ಅವರು ಹೇಗೆ ರಕ್ಷಣೆ ಮಾಡ್ತಾರೆ ಅಂತಂದ್ರೆ, ತಾಯಿ ತನ್ನ ಮಗುವನ್ನ ಹೇಗೆ ಹೊಟ್ಟಿಲ್ಲದ ರಕ್ಷಣೆ ಮಾಡ್ತಾಳಲ್ಲ, ಹಾಗೆ ನಾವು ದೇವರನ್ನ ಗುರುಗಳನ್ನ ನಂಬದೇವಂದ್ರೆ ಅವ್ರು ನಮ್ಮ ರಕ್ಷಣೆ ಮಾಡ್ತಾರೆ. ಯಾಕಂದ್ರೆ ತಾಯಿ ಹೊಟ್ಟಿಯಲ್ಲಿ ಮಗು ಕೂಸಿದ್ದಾಗ ಅದಕ್ಕೆ ಯಾವ ಸಮಯದಲ್ಲಿ ಏನು ಆಹಾರ ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಆ ಒಂದು ಚಕ್ ಆ ಕ್ರಿಯೆ ಹೆಂಗೆ ಸರಿಯಾಗಿ ನಡೀತದಲ್ಲ, ಹಾಗೆ ನಾವು ಆ ಬಲಭೀಮ ದೇವರನ್ನೆಲ್ಲ ನಮ್ಮ ಕುಟುಂಬದವರು, ನಮ್ಮ ಪರಿವಾರದವರು, ಅನೇಕ ನೂರಾರು ಕುಟುಂಬಗಳಿವೆ, ಸಾವಿರಾರು ಕುಟುಂಬಗಳಿವೆ, ಎಲ್ಲರೂ ಕೂಡ ಆ ಬಲಭೀಮ ದೇವರನ್ನ ಅನನ್ಯವಾಗಿ ನಂಬಿದ್ದಾರೆ. ಅವರೆಲ್ಲರಿಗೂ ಕೂಡ ಈಗಲೂ ಒಂದು ಸಣ್ಣ ಹುಡುಗನು ಹಿಡ್ಕೊಂಡು ಆ ಎಲ್ಲರಿಗೂ ಎಲ್ಲರಿಗೂ ಕೂಡ ಬಲಭೀಮ ದೇವರು ಅಪಾರವಾಗಿ ಅನುಗ್ರಹ ಮಾಡಿದ್ದಾರೆ. ಎಂತಹ ಆಪತ್ತು ಬರಲಿ ಅದಕ್ಕೆ ಬಲಭೀಮ ದೇವರಿದ್ದಾರೆ ಅನ್ನುವಂಥ ಭರವಸೆ ನಮಗೆಲ್ಲರಿಗೂ ಇದೆ. ಎಂಥ ಕಷ್ಟ ಸಂದರ್ಭದಲ್ಲಿಯೂ ಕೂಡ ಆ ಬಲಭೀಮ ದೇವರ ಅಂಗಾರ ಹಚ್ಕೊಂಡೇವು ಅಂದ್ರೆ ಸಾಕು, ನಮ್ಮೆಲ್ಲ ಪರಿಹಾರ ಆಗ್ತವೆ. ಅದಕ್ಕೆ ನೂರಾರು ಉದಾಹರಣೆಗಳಿವೆ. ನಮ್ಮ ನಮ್ಮೊಂದು ಕೂಸು ಏನೋ ಒಂದು ಹಠ ಮಾಡಿ ಅಳ್ತಾ ಇದ್ರೆ ಅಂಗಾರ ಹಚ್ಚಿದ್ರೆ ಸಾಕು, ಅದು ಶಾಂತವಾಗಿ ಕೂದು ಬಿಡ್ತದೆ. ಏನೋ ಒಂದು ಮನಸ್ಸಿಗೆ ಆಘಾತವಾಗಿದೆ, ಕುಟುಂಬದಲ್ಲಿ ಏನೋ ಒಂದು ನೆಮ್ಮದಿ ಇಲ್ಲ, ಆಗ ನಾವು ಅಂಗಾರ ಹಚ್ಕೊಂಡ್ರೆ ಸಾಕು, ಎಲ್ಲ ಆರಾಮಾಗಿಬಿಡ್ತದೆ. ಹೀಗೆ ಆ ಬಲಭೀಮ ದೇವರು ಎಲ್ಲ ವಿಧವಾಗಿ ನಮಗೆಲ್ಲ ಕುಟುಂಬಕ್ಕೂ ಯಾವಾಗ ರಕ್ಷಣೆ ಮಾಡ್ತಾ ಬಂದಿದ್ದಾರೆ. ಅಂತ ಬಲಭೀಮ ದೇವರ ಸನ್ನಿಧಾನದಲ್ಲಿ ನಮ್ಮೆಲ್ಲ ಕಾಕಂದರು, ನಮ್ಮ ಅಣ್ಣಂದರು, ನಮ್ಮೆಲ್ಲರೂ ಕೂಡಿ ನಾವು ವರ್ಷದಲ್ಲಿ ಅನೇಕ ಬಾರಿ ಹೀಗೆ ಕಾರ್ಯಕ್ರಮ ಮಾಡ್ತೀವಿ. ಇದಕ್ಕೆ ನಾವು ವಾಯುಸ್ತುತಿ ಪುನಶ್ಚರಣ ಅಂಥೇಳಿ ಆ ವಾಯುದೇವರ ಮಹಿಮೆಯನ್ನು ಕೊಂಡಾಡುವಂತಹ ಒಂದು ದಿವ್ಯ ಸ್ತೋತ್ರ. ಆ ಸ್ತೋತ್ರವನ್ನು ಸುಮಾರು ನಾವು ಒಂದು ಮೂರು ನಾಲ್ಕು ಗಂಟೆಗಳಿಂದ ಆ ದೇವರ ಸ್ತೋತ್ರವನ್ನು ಪಾರಾಯಣ ಮಾಡ್ತಾ ಇದ್ದೀವಿ. ಮತ್ತು ವರ್ಷದಲ್ಲಿ ಹೀಗೆ ನಾವು ಅನೇಕ ಬಾರಿ ಬರ್ತೀವಿ. ಮುಂದೆ ಅಷ್ಟಮಿ ಅಂತ ಒಂದು ಬರ್ತೀವಿ ಫಾಲ್ಗುಣ ಮಾಸದಲ್ಲಿ, ಆವಾಗಲೂ ಕೂಡ ಚೈತ್ರ ಮಾಸದಲ್ಲಿ ಆವಾಗ ಬಂದು ನಾವು ಹೀಗೆ ಆ ಪರಮಾತ್ಮ ಬಲಭೀಮ ದೇವರ ಸೇವೆಯನ್ನು ಮಾಡ್ತೀವಿ. ಮೇಲಿಂದ ಮೇಲೆ ನಮ್ಮ ಅನೇಕ ಅಣ್ಣಂದರು, ಅನೇಕ ನಮ್ಮ ಕಾಕಂದರೆಲ್ಲರೂ ಕೂಡ ಪ್ರತಿ ಶನಿವಾರರು ಬರ್ತಾರೆ, ಮೇಲಿಂದ ಮೇಲೆ ಬರ್ತಾರೆ. ಅಂತ ಬಲಭೀಮ ದೇವರು ನಮಗೂ ನಿಮಗೂ ಎಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತ ಹೇಳಿ ಆ ಬಲಭೀಮ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.
ಧನ್ಯವಾದಗಳು ಆಚಾರ್ಯರೇ. ಇಲ್ಲಿವರೆಗೆ ಬಲಭೀಮನ ಶಕ್ತಿ ಮತ್ತೆ ದೇವಸ್ಥಾನದ ಬಗ್ಗೆ ಆ, ಮತ್ತೆ ನಿಮ್ಮ ಪೂಜೆ ಆಚರಣೆಗಳ ಬಗ್ಗೆ ನಮಗೆ ವಿವರವಾದ ಮಾಹಿತಿಯನ್ನು ಕೊಟ್ರಿ. ಇದಕ್ಕೆ ನಮ್ಮ M S T C channel ವತಿಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಗುರು.
ಮತ್ತು ಇನ್ನೊಬ್ಬರು ನಮ್ಮ ಅಣ್ಣಂದ್ರಿ ಶ್ರೀಹರಿ ಅಣ್ಣ ಅಂತ ಹೇಳಿ, ಅವ್ರು ಇದರ ಇತಿಹಾಸದ ಬಗ್ಗೆ ಭಾರಿ ಒಂದು ಸುಂದರ ಪುಸ್ತಕ ಬರೆದಾರ್ರಿ.
ಹಾ ಹಾ
ಆ ಪುಸ್ತಕವನ್ನು ನೀವು ಒಂದ್ಸಲ ಎಲ್ಲರೂ ನಾವು ಓದಬೇಕು. ಎಲ್ಲರೂ ಅದನ್ನ ಪ್ರಕಟಗೊಳಿಸಿದ್ದಾರೆ ಪುಸ್ತಕ ಅವರು ಸರಿಯಾಗಿ. ಅಂದ್ರೆ ಈ ಇತಿಹಾಸ ಹೇಗೆ ಬೆಳೆದು ಬಂತು, ಇಲ್ಲಿ ಹನುಮಂತದೇವರು ಬಂದು ಹೇಗೆ ನೆಲೆದರು, ಅವ್ರು ಹೇಗೆ ಪವಾಡಗಳು ಮಾಡಿದ್ದಾರೆ, ಅಥವಾ ನಮ್ಮ ಇಡೀ ಪರಂಪರಾದವ್ರು ಹೇಗೆ ಅವರು ಸೇವೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಉತ್ತಮವಾದ ಪುಸ್ತಕ ಅವರು ಬಿಡುಗಡೆ ಮಾಡಿದ್ದಾರೆ. ಆ ಪುಸ್ತಕವನ್ನು ಸಹ ಎಲ್ಲರೂ ನಾವು ಅದನ್ನ ಓದಿ ತಿಳ್ಕೊಳ್ಬೇಕು.
ಖಂಡಿತ ಖಂಡಿತ ಗುರುಗಳೇ, ಇನ್ನೊಮ್ಮೆ ನಿಮಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಹೇಳ್ತೀನಿ ಗುರುಗಳೇ.
ಧನ್ಯವಾದ. ಬಲಭೀಮ ದೇವರು ಎಲ್ಲರನ್ನೂ ರಕ್ಷಣೆ ಮಾಡಲಿ. ಶ್ರೀ
ಬಾವಿಯಲ್ಲಿರುವಂತ ಭೀಮ ಗುರು ಮಧ್ವರಾಯರ ಚರಣ ವಂದಿಪೆ ನಿತ್ಯ, ಗುರು ಮಧ್ವರಾಯರ ಚರಣ ವಂದಿಪೆ ನಿತ್ಯ, ಹರಿ ಸರ್ವೋತ್ತಮನೆಂಬ ಸ್ಥಿರವಾದ ಮತಿ ಕೊಡು ಹನುಮ, ಹಾಲಬಾವಿಯಲ್ಲಿರುವಂತ ಭೀಮ. ಅರುಜನ ದೇವಿ ಸಂಭೂತ ಧನಂಜಯನ ಪ್ರಖ್ಯಾತ, ಕಂಜಲೋಚನ ರಾಮದೂತ, ಗುರು ರಂಜಿಸಿ ಆನಂದ ತೀರ್ಥ, ಅಂಜಿಗಿನ್ಯಾರಕ್ಕೆ ಸಂಜೀವರಾಯ, ಅಂಜಿಗಿನ್ಯಾರಕ್ಕೆ ಸಂಜೀವರಾಯ, ವಂದಿಪ ಪುಷ್ಪದ ಸುಂದರ ಶ್ರೀ ಹನುಮ, ಹಾಲಬಾವಿಯಲ್ಲಿರುವಂತ ಭೀಮ, ಹರ್ಷದಿಂದಲೇ ಕಾಯೋ ಹನುಮ, ಹಾರಬಾವಿಯಲ್ಲಿರುವಂತ ಭೀಮ.
ಅಮ್ಮ, ನಿಮ್ಮ ಹೆಸರೇನ್ರಿ?
म्हणजे माझे नाव रजनी शिवराज कुलकर्णी. माझे गाव जिरंकले, पण आम्ही सध्या जत महाराष्ट्रामध्ये राहत आहे, सांगली जिल्ह्यामध्ये. आणि आमचे कुलदैवत निंबर्गी मा बलभीम देवस्थान असून तिथं आम्ही वर्षातून कमीत कमी पाच सहा वेळा येत असतो. आणि तिथं येऊन आम्ही कार्तिक या महिन्यामध्ये दरवर्षी कार्तिकच्या महिन्या महिन्यामध्ये येत असताना दीपोत्सव हा कार्यक्रम पहिल्या दिवशी आणि विष्णू सहस्त्रनामाचं पारायण केलं जातं. आणि दुसऱ्या दिवशी बलभीम देवस्थानाचं नैवेद्य आणि वायुस्तुती पुनश्चरण आमच्या गावातले सगळे लोक एकत्र आम्ही येऊन इथं हा कार्यक्रम आम्ही साजरा करत असतो. या देवाचं वैशिष्ट्य म्हणजे माझं लग्नही इथंच याच देवस्थानामध्ये झालेलं आहे आणि माझ्या लग्नाला तीस वर्ष होत आली. तर तीस वर्षामध्ये पंधरा वर्ष आम्ही सुरुवातीला नमस्कार करायचं यात्रेला वगैरे. दरवर्षी पाडव्यापासून हनुमान जयंतीपर्यंत यात्रा असते. त्यामधील अष्टमी हे जी तिथी आहे ती आमच्या गावातले सर्व लोक एकत्र येऊन इथं नैवेद्य, पूजा, पारायण वगैरे करत असतात. आणि आता सात आठ वर्ष झाले आम्ही इथं दरवर्षी कार्तिक या महिन्यामध्ये येऊन दीपोत्सव आणि वायुस्तुती पुनश्चरण करत आलेलो आहोत. या सगळ्या कृतीमुळं आम्हाला काय झालेलं आहे तर आम्हाला जे मानसिक समाधान आहे, म्हणजे जगामध्ये आता बाहेर कुठेही मिळत नाही, देवस्थानामध्ये जे मानसिक समाधान आहे ते सर्व समाधान आम्हाला या देवस्थानामध्ये आल्यामुळे मिळत आहे. आमची आर्थिक उन्नती झालेली आहे आणि मानसिक स्वास्थ्यही आम्हाला चांगलं भे- भेटलेलं आहे. आमचे सासरे वगैरे इथं वर्षा बरेच आमचं गाव जवळ असल्यामुळे सासरे कायमच यायचे आणि त्यांची भक्ती या देव देवावर खूप आहे. आणि तसंच आमच्या पण घरातले माझे दीर, सासरे कोण सर्वजण ह्या देवस्थानाला पण मानतात. आणि ह्या देवाचं वैशिष्ट्य म्हणजे बलभीम, इथं मारुती असं नामकरण केलं जाय, पण प्रत्यक्षात दशावतारामधलं एक देव आहे इथं दशावतारामध्ये. त्यामुळं लोक जरी या देवस्थानाला मारुती म्हणत असले तरी आमच्या आमचा जो संकल्प आहे तो दशावतारातील एक देव आहे. या उद्देशानं आम्ही इथं वायुस्तुती वगैरे करून जात असतो. या देवाचं वैशिष्ट्य म्हणजे लहान बाळाला वगैरे इथं पा म्हणजे वरून मागून घेतलेले असतात. बऱ्याच वर्ष ज्यांना संतती वगैरे होत नाही ते लोक मागून घेतलेले असतात आणि इथं येऊन हे लोक त्या बाळाला खाली असं टाकतात. पण त्या छोटं बाळ जरी असलं तरी त्यावेळेला त्या बाळाला काही होत नाहीये. या देवाचं वैशिष्ट्य आहे. आणि आमच्या जीवनामध्ये तरी या देवाचं भरपूर आम्हाला अनुभव पण आलेले आहेत. आणि आता आम्ही सध्या सुखशांतीनं आमची पूर्ण फॅमिली सुखसमाधानी आहे असं मी इथं सांगू इच्छिते. आणि या देवस्थानामध्ये दरवर्षी अनेक भक्त असतात. मी जरी कर्ना महाराष्ट्र आणि कर्नाटक बाउंड्रीमधली आहे, पण महाराष्ट्रातले पण भक्त भरपूर येतात आणि या देवाचं जे करतात त्यांना सुख समाधान हे मिळालेले आहे, एवढं सांगते. हरे श्रीनिवास.
ಧನ್ಯವಾದಗಳು.
ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ
कामाय मह्यं कामेश्वरो वै श्रवणो ददातु.
ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜಂ ಸ್ವರಾಜ್ಯಂ ವೈರಾಜ್ಯಂ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ತನ್ನೋ ಶ್ರೀ.